ಗುಡ್ಡಪ್ಪರ ನಮಸ್ಕಾರ.
ನಮಸ್ಕಾರ.
ಆ, ಪ್ರತಿ ವರ್ಷ ಈ ಒಂದು ದೇವಸ್ಥಾನದ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ.
ನಮ್ಮಲ್ಲೇ ಇರುತ್ತೆ.
ಎಷ್ಟನೇ ವರ್ಷದ ಒಂದು ಕಾರ್ಯಕ್ರಮ?
ಇದು ಪ್ರತಿ ವರ್ಷ ಮಾಡುವಂಥದ್ದಲ್ಲ, ಮೂರು ವರ್ಷಕ್ಕೊಮ್ಮೆ ಮಾಡುವಂಥದ್ದು.
ಮೂರು ವರ್ಷಕ್ಕೊಂದು ಸ್ವಾಮಿ.
ಮೂರು ವರ್ಷಕ್ಕೊಮ್ಮೆ ಮಾಡುವಂಥದ್ದು.
ಹಾಂ ಹಾಂ ಹಾಂ. ಈಗ ಇಲ್ಲಿ ಒಂದು ವಿಶೇಷವಾದ ಏನೇನು ಮಾಡಿದ್ರಿ ನಿನ್ನೆ ರಾತ್ರಿಯಿಂದ ಏನೇನಾಯಿತು?
ನಿನ್ನೆ ರಾತ್ರಿಯಿಂದ ನಿನ್ನೆ ಬೆಳಗ್ಗೆ ಹೋಗಿ ಹುಣಸೆ ಸೌದೆ ತರ್ಕೊಂಡು ಬಂದು ಸಂಜೆ ಎಂಟು ಗಂಟೆಗೇನೋ ಎಂಟು ಗಂಟೆಗೆ ಅಗ್ನಿಸ್ಪರ್ಶ ಮಾಡಿ,
ಹ್ಞೂ.
ಹೋಮ ಬಂತು.
ಅನಂತರ ಬೆಳಗಿನ ಜಾವ ಕೆರೆ ಹತ್ರ ಹೋಗಿ ಓಂಬಾಳೆ ಮಾಡ್ಕೊಂಡು ಬಂದು ಕೊಂಡ ಆಗಿ, ಕೊಂಡ ಆದ ನಂತರ ಅನ್ನ ದಾಸೋಹ ಕಾರ್ಯಕ್ರಮ ಇಟ್ಟಿದ್ದೆವು.
ಗುಡಪ್ಪರ, ಈಗ ಆ, ಓ- ಎಷ್ಟು ಮರಿಗಳು ಇವತ್ತು? ಆ, ಹನ್ನೆರಡು ಮರಿಗಳು, ಎಲ್ಲ ಧಾನ್ಯಗಳು ಕೊಟ್ಟಂಥದ್ದು.
ಹನ್ನೆರಡು ಮರಿಗಳು, ಹನ್ನೆರಡು ಎಲ್ಲ ದಾನಿಗಳು ಕೊಟ್ಟಿರುವಂಥದ್ದು.
ಹಾಂ ಹಾಂ ಹಾಂ. ಮತ್ತು ಎಷ್ಟು ವರ್ಷದಿಂದ ಈ ದೇವಸ್ಥಾನ ಇದೆ?
ದೇವಸ್ಥಾನ ಹದಿಮೂರು ವರ್ಷದಿಂದ ಇದೆ.
ಹದಿಮೂರು ವರ್ಷದಿಂದ.
ಹದಿಮೂರು ವರ್ಷದಿಂದ ಇದೆ.
ಹಾಂ ಹಾಂ. ಕಾಲಕ್ರಮೇಣ ಬೆಳವಣಿಗೆ ಆಗ್ತಾ ಇದೆ, ಅತಿ ಹೆಚ್ಚು ದಾನಿಗಳು ಬರ್ತಾ ಇದ್ದಾರೆ.
ಆಗ್ತಾ ಬರ್ತಾ ಇದೆ, ದಾನಿಗಳು ಬರ್ತಾ ಇದ್ದಾರೆ.
ಹಾಂ ಹಾಂ. ಈಗ ನಿಮಗೆ ಈ ದೇವಸ್ಥಾನದ ಆ, ಊರೊಕ್ಲವರು ಅಂತಾರೆ, ಮತ್ತು ದೇವಸ್ಥಾನದ ಬುಡಕಟ್ಟು ಜನ ಅಂತಾರೆ, ಅವರೆಲ್ಲ ಎಲ್ಲಿಂದ ಎಲ್ಲಿದ್ದಾರೆ?
ಹಾಂ, ನಮಗೆ ಇಲ್ಲಿ ಅಕ್ಕಪಕ್ಕ ಹಳ್ಳಿ ಇದೆ, ಹಳ್ಳಿಲಿದ್ದಾರೆ ಇವರು ವಿಶ್ವಕರ್ಮ ಜನಾಂಗದವ್ರು ಇದ್ದಾರೆ ಮುಖ್ಯವಾಗಿ.
ಹಳ್ಳೀಲಿ. ಮತ್ತು ಗ್ರಾ ಹ್ಞೂ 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 ಮುಖ್ಯವಾಗಿ ಹಾಗೆ ಮತ್ತು ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿದ್ದಾರೆ, ನಗರ ಪ್ರದೇಶದಲ್ಲಿದ್ದಾರೆ, ಅವರೆಲ್ಲ ಬಂದಿದ್ರಾ?
ಹಾಂ, ಬ ಬರ್ತಾರೆ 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 ಬಂದಿದ್ದರು.
ಎಲ್ಲ ಬಂದಿದ್ದರು. ಇವತ್ತು ಎಷ್ಟು ಸಾವಿರ ಜನ ಸೇರಿದ್ರು ಅಂದಾಜು?
ಒಂದು
ಒಂದು ಅಂದಾಜು ನಾಲ್ಕರಿಂದ ಐದು ಸಾವಿರ ಜನ ಐದು ಸಾವಿರ ಜನ ಅಂತಂದ್ರು.
ಐದು ಸಾವಿರ ಜನ. ಹಾಂ ಹಾಂ. ಇವತ್ತು ಊರಿನ ಗ್ರಾಮಸ್ಥರು, ಇವತ್ತು ನಿಮ್ಮ ಮೂರೂ ಊರು ಭಾರಿ ಅನ್ಯೋನ್ಯವಾಗಿರೋಂಥ ಊರು,
ಹಾಂ, ಎಲ್ಲ ಸಪೋರ್ಟಾಗಿ ಹಾಂ, ಮೂರು
ಇದೆ.
ನಿಮಗೆಲ್ಲ ಸಪೋರ್ಟ್ ಮಾಡ್ಕೊಂಡು ಹ್ಞೂ ಹ್ಞೂ
ಜನನೂ ನಿಂತು ನಮಗೆ ಹೊರಗಡೆ ಜನಗಳು ಮೂರು ಜನ ಎಲ್ಲರೂ ಸೇರಿ ನಮಗೆ ಈ ಕಾರ್ಯನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಮಾಡಿಕೊಟ್ಟಿದ್ದಾರೆ.
ಸಪೋರ್ಟ್ ಮಾಡಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಹಾಂ ಹಾಂ. ಹಾಗಾಗಿ ಆ, ಇವತ್ತು ಈ ಒಂದು ತ್ರಿವಳಿ ಗ್ರಾಮ ಅಂತ ನಾನು ಹೇಳ್ತಾ ಇರ್ತೀನಿ ಯಾವಾಗ್ಲೂ. ಈ ತ್ರಿವಳಿ ಗ್ರಾಮ ಗ್ರಾಮದಲ್ಲಿ ತುಂಬಾ ಅಚ್ಚುಕಟ್ಟಾದಂಥ ಕಾರ್ಯಕ್ರಮನ ಆಯೋಜನೆ ಮಾಡಿ ನೀವು ಮಾಡಿದ್ದೀರಾ.
ಹೌದೌದು ಹೌದು
ಮತ್ತು ಗ್ರಾಮಸ್ಥರು ವಿಶೇಷವಾದಂಥ ಜವಾಬ್ದಾರಿ ತೊಗೊಂಡು ಎಲ್ಲ ಯುವಕ ಮಿತ್ರರು, ಯಜಮಾನ್ರುಗಳು, ನಿಮ್ಮ ಆ, ವಿಶ್ವಕರ್ಮ ಜನಾಂಗದ ಯಜಮಾನ್ರುಗಳು ಕೂಡ ಎಲ್ಲ ಸೇರ್ಕೊಂಡು ಮಾಡಿದ್ದೀರಾ.
ಹೌದು ಹೌದು ಹಾಂ, ಮಾಡಿದ್ದೀವಿ,
ಮಾಡಿದ್ದಾರೆ ಸರ್, ಎಲ್ಲ ಸೇರ್ಕೊಂಡು ಮಾಡಿದ್ದಾರೆ.
ಆ, ಹಾಗಾಗಿ ಯಶಸ್ವಿ ಆಗಿದೆ.
ಯಶಸ್ವಿ ಆಯಿತು.
ಮತ್ತು ಇಲ್ಲಿ ಈ ದೇವರ ಬಗ್ಗೆ ನಾವೇನು ಕೇಳೋಂಗಿಲ್ಲ, ಬಟ್ ಈ ನೀವು ಮಾಡಿರುವಂಥ ಒಂದು ದೇವಸ್ಥಾನದ ಬಗ್ಗೆ ಮಾತಾಡೋಣ. ಎಷ್ಟು ವರ್ಷಗಳಿಂದ ಈ ಒಂದು ದೇವಸ್ಥಾನ ಆ, ಪ್ರಚಲಿತಕ್ಕೆ ಬಂತು?
ಹದಿಮೂರು ವರ್ಷ
ಹದಿಮೂರು ವರ್ಷ ಆಯಿತು. ಆಗ್ಲಿಂದನೂ ಕೂಡ ಎಲ್ಲ ಜನಕ್ಕೆ ಪ್ರ ಪ್ರಚಾರ ಆಗಿದೆ.
ಅಂದರೆ ಅವ್ರಿಗೆ ಹನ್ನೆರಡು ವರ್ಷದಲ್ಲೇ ಅಯ್ಯ ಬಂದರು.
ಪ್ರಚಾರ ಆಗಿದೆ. ಇರು
ಹಾಂ ಹಾಂ ಹಾಂ
ಆವಾಗಿನಿಂದ ಸ್ವಲ್ಪ ಸ್ವಲ್ಪ ಮಾಡಿ ಮಾಡಿ ಮತ್ತೆ ಹನ್ನೆರಡು ವರ್ಷಕ್ಕೆ ಅವ್ನಿಗೆ ಹದಿನೆಂಟು ವರ್ಷಕ್ಕೆ ಗುಡ್ಡು ಬಿಡಿಸ್ದೋ.
ಹಾಂ ಹಾಂ.
ಆಮೇಲೆ ದೇವಸ್ಥಾನ ಮಾಡಿ ಹಂಗಂಗೆ ಇಂಪ್ರೂವ್ ಆಗಿ
ಓ, ಹನ್ನೆರಡು ವರ್ಷಕ್ಕೇ ಅವರು.
ಹಾಂ, ಅಯ್ಯ ಬಂದ್ಬಿಟ್ಟು.
ಹಾಂ, ಹನ್ನೆರಡು ವರ್ಷಕ್ಕೆ ಅವ್ರಿಗೆ ಅಯ್ಯ ಬಂದ್ಬಿಟ್ರು.
ಹಾಂ ಹಾಂ.
ಹದಿನೆಂಟು ವರ್ಷಕ್ಕೆ ಗುಡ್ಡು ಬಿಡ್ಸೋದು.
ಹ್ಞೂ.
ಮತ್ತು ಅಲ್ಲಿಂದ ಇಲ್ಲಿವರೆಗೂ ಈ ಮಟ್ಟಕ್ಕೆ ಬಂದಿದ್ದೀವಿ.
ಹಾಂ ಹಾಂ ಹಾಂ. ಹಾಗಾಗಿ ತುಂಬ ಚಿಕ್ಕ ವಯಸ್ಸಿಗೆ ಒಂದು
ಹಾಂ, ಚಿಕ್ಕ ವಯಸ್ಸಿಗೆ ಅವ್ರಿಗೆ.
ಹೌದು, ನಾವು ಈ ಸ್ವಾಮಿ ಪೂಜೆ ಮಾಡೋಕ್ಕೆ ಶುರು
ಆ, ದೈವ ಭಕ್ತರಾಗ್ಬಿಟ್ಟಿದ್ದಾರೆ.
ಹಾಂ,
ಮಾಡಿ ಹನ್ನೆರಡು ಹನ್ನೆರಡು ನಮಗೆ ಹನ್ನೆರಡನೇ ವಯಸ್ಸು.
ಅವ್ರಿಗೆ ಹನ್ನೆರಡನೇ
ಹ್ಞೂ ಹ್ಞೂ ಹ್ಞೂ.
ನಾವು ಅವಾಗ ಪೂಜೆ ಮಾಡೋಕ್ಕೆ ಶುರು ಮಾಡಿದಾಗ.
ವಯಸ್ಸು.
ಓಕೆ ಓಕೆ. ಹಾಗಾಗಿ ಅತಿ ಹೆಚ್ಚು ಜನಪ್ರಿಯತೆ ಆಗಿರುವಂಥ ದೇವಸ್ಥಾನ.
ಹೌದು,
ಆ, ಸಾಮಾನ್ಯವಾಗಿ ಆ, ಈ ಒಂದು ದೇವಸ್ಥಾನಗಳನ್ನ ಮಾಡುವಂಥದ್ದು ತುಂಬಾ ಕಷ್ಟಕರ. ದೇವಸ್ಥಾನಗಳನ್ನ ನಿಭಾಯಿಸೋದು ತುಂಬ ಕಷ್ಟ ಆಗುತ್ತೆ.
ತುಂಬ ಕಷ್ಟ, ತುಂಬ ಕಷ್ಟ ಕಷ್ಟ.
ಆ, ಒಂದು ಪೂಜಾ ವಿಚಾರವಾಗಿರ್ಬೋದು ಅಥವಾ ಒಂದು ದಾಸೋಹ ವಿಚಾರವಾಗಿರ್ಬೋದು, ಮತ್ತು ಒಂದು ದಿನ ಆದರೆ ಮಾಡ್ಬೋದು.
ಹಾಂ,
ಪ್ರತಿ ತಿಂಗಳಲ್ಲೂ ಪ್ರತಿದಿನವೂ ಪೂಜೆ ನೈವೇದ್ಯ ಎಲ್ಲ ಇರುತ್ತೆ.
ಇರುತ್ತೆ,
ಆ, ಅಮಾವಾಸ್ಯೆ ಹುಣ್ಣಿಮೆಗೆ ವಿಶೇಷವಾದಂಥ ಪ- ಕಾರ್ಯಕ್ರಮಗಳು ಇರುತ್ತೆ.
ಮಾಡಬೇಕು. ಅವಾಗೆಲ್ಲ ಭಾಳ ಶ್ರಮ ಇರುತ್ತೆ, ಜವಾಬ್ದಾರಿಯಾಗಿ ಶ್ರಮ ವಹಿಸಿ ಮಾಡುವಂಥ
ತುಂಬ ಜವಾಬ್ದಾರಿಯಿಂದ ಕೆಲಸ ಇದು.
ಹಾಗಾಗಿ ಅಚ್ಚುಕಟ್ಟಾದಂಥ ಕಾರ್ಯಕ್ರಮನ ಇಡೀ ಸಮಸ್ತ ಭಕ್ತಾದಿಗಳು ಸೇರ್ಕೊಂಡು ಮಾಡಿದ್ದಾರೆ, ಯಶಸ್ವಿಯಾಗಿದೆ.
ಮಾಡಿದ್ದೀವಿ, ಯಶಸ್ವಿ ಆಗಿದೆ.
ಗುಡಪ್ಪರ ತಮ್ಮ ಪರಿಚಯ?
ನನ್ನ ಹೆಸರು ಸಿದ್ದರಾಜು ಅಂದ್ಬಿಟ್ಟು, ನಮ್ಮ ಸಿದ್ದಪ್ಪಾಜಿ ಗುಡ್ಡಪ್ಪನವರು, ಮಂಟೇಂಗೇಗೌಡ ಅಂತ.
ಹ್ಞೂ ಹ್ಞೂ ತಂದೆಯವ್ರ ಹೆಸರು? ಹಾಂ ಹಾಂ ಗಾಣೆಕೊಪ್ಪಲಲ್ಲಿ.
ನಮ್ಮ ಗ್ರಾಮ ಬಂದು ಗಾಣಿಕೊಪ್ಪಲು.
ಹಾಂ, ತಾಯಿ ಹೆಸರು?
ಲಕ್ಷ್ಮಮ್ಮ ಅಂದ್ಬಿಟ್ಟು ಇವರು ನಮ್ಮ ತಾಯಿ.
ಹ್ಞೂ ಹ್ಞೂ
ಪಕ್ಕದ ಮಾಯಮ್ಮನ ದೇವಸ್ಥಾನ ಅಂತ
ಹಾಂ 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 ಇದು ಪಕ್ಕದಲ್ಲಿ ಕೂಡ ಇನ್ನೊಂದು ದೇವಸ್ಥಾನ ಇದೆ.
ದೇವಸ್ಥಾನ ಪಕ್ಕದ ಮಾಯಮ್ಮನ ದೇವ ಮಾಯಮ್ಮ ದೇವಮ್ಮ ದೇವಸ್ಥಾನ ಇದೆ.
ಹ್ಞೂ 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 ಹಾಗಾಗಿ ಒಂದು ಅವಳಿ ದೇವಸ್ಥಾನ, ತ್ರಿವಳಿ ಊರಿನಲ್ಲಿ ಅವಳಿ ದೇವಸ್ಥಾನನ ಜವಾಬ್ದಾರಿ ತಗೊಂಡು ಮಾಡ್ತಾಯಿದ್ದೀರಾ.
ಹೌದು ಹೌದು, ಮಾಡ್ತಾಯಿದ್ವಿ.
ಹಾಂ ಹಾಂ ಯಾಕೆ ತಾವು ಕೂಡ ನಾನು ನೋಡ್ತಾ ಇದ್ದೀನಿ, ತಿಂಗ್ಳಾನ್ ತಿಂಗಳಿಂದ ಪಾಪ ಪಾಂಪ್ಲೆಟ್ಸೆಲ್ಲ ಹಂಚ್ಕೊಂಡು ಮಾಧ್ಯಮದಲ್ಲಾಗೆ ಒಗ್ಗೂಡಿಸಿ ನಮ್ಮನ್ನೆಲ್ಲ ಕರೆದು ವಿಶೇಷವಾದಂಥ ಕಾರ್ಯಕ್ರಮನ ಆಯೋಜನೆ ಮಾಡಿ ಮಾಡಿದ್ದೀರಾ.
ಹೌದು ಹೌದು,
ಇಡೀ ದಾಸೋಹ ಮಾಡೋದು ತುಂಬ ಕಷ್ಟ, ಪೂಜೆ ಮಾಡ್ಬೋದು, ಆ ಜವಾಬ್ದಾರಿ ತಗೊಂಡು ದಾಸೋಹ ಮಾಡೋದು ತುಂಬ ಕಷ್ಟ ಇದೆ.
ದಾಸೋಹ ಮಾಡೋದು ತುಂಬ ಕಷ್ಟ. ಹೌದು
ಇಷ್ಟು ಜನನ ಸಂತೈಸಿ, ಇಷ್ಟು ಜನನ ಪ್ರೀತಿ ವಿಶ್ವಾಸ ಗಳಿಸಿ ತಾವು ಮಾಡಿದ್ದೀರಾ.
ಹೌದು,
ತಮಗೂ ಕೂಡ ಒಳ್ಳೆಯದಾಗಲಿ. ನಾನು ಕೂಡ ಈ ಮಾಧ್ಯಮದಲ್ಲಿ ಬಿತ್ತನೆ ಮಾಡ್ತೀವಿ, ಎಲ್ಲ ಕಡೆಯೂ ಕೂಡ ಒಂದು ಪತ್ರಿಕೆಗಳಲ್ಲಿ ಕೂಡ ಪ್ರಚಾರ ಆಗುವಂಥ ಕೆಲಸ ಮಾಡೋಣ. ಯಾಕೆಂದರೆ ಇವತ್ತು ಇದಕ್ಕಿಂತ ಒಂದು ಉತ್ತಮವಾದಂಥ ಕೆಲಸ ನಮ್ಮ ಮಾಧ್ಯಮದವ್ರಿಗೆ ಇನ್ನೇನು ಇಲ್ಲ.
ಹಾಂ
ನೀವು ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಮ ಊರು ಮೂರು ಊರು ಜನ ಇದೆಲ್ಲ ಮಾಡಿದ್ರ ಅಂದರೆ ನಾವೊಂದು ಸಣ್ಣ ಅಳಿಲು ಸೇವೆ ನಮಗಿದು.
ಹಾಂ
ಹಾಗಾಗಿ ನಾವು ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಯಾವುದೇ ಕಾರ್ಯಕ್ರಮಗಳಿದ್ರೂ ಕೂಡ ನಾನು ಸುದ್ದಿ ಮಾಡ್ತೀನಿ ಬಂದು. ಒಳ್ಳೆಯದಾಗಲಿ, ಇನ್ನೂ ಅತಿ ಹೆಚ್ಚು ಜನ ಭಕ್ತಾದಿಗಳಿಗೆ ಗೊತ್ತಾಗಲಿ ವಿಚಾರ ಇದು.
ಹಾಂ
ಯಾಕೆಂದರೆ ಬೇರೆ ಬೇರೆ ದೇವಸ್ಥಾನಗಳನ್ನ ಬೇಗನೆ ಪೂಜೆ ಮಾಡ್ಬೋದು ಅಥವಾ ಇಂಪ್ರೂವ್ ಮಾಡ್ಬೋದು. ಇದು ಸಿದ್ದಪ್ಪಾಜಿ ದೇವಸ್ಥಾನನ ತುಂಬ ನಿಯ ನಯ ನಿಯಮ ನಿಷ್ಠೆಯಿಂದ ಮಾಡುವಂಥದ್ದೊಂದು ದೇವಸ್ಥಾನ ಕಾರ್ಯ ಇದು.
ಹೌದು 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 ಹೌದು
ತುಂಬ ಜವಾಬ್ದಾರಿ ಇರ್ತದೆ. ಒಂದು ರೀತೀಲಿ ಒಂದು ಸ್ವಲ್ಪ ತೊಂದರೆ ಆದರೂ ಕಷ್ಟಕರವಾದಂಥ ವಿಚಾರಗಳು ಬಂದ್ಬಿಡುತ್ತೆ.
ಹೌದು.
ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.